ನೆಕ್ಕದ ಜಿಮ್ಮೇನೆ ಮಲ್ತಾರೆ ಇರು ಸಿಕ್ಸ್ ಪ್ಯಾಕ್ ನಾಲೆಜ್ಜಿ ಎರುಗಿಡ್ತಾನೆ ಸನ್ನಾತಗೆ ಬರ್ಮಣ ಅನ್ಪಾರಿ.
ಇಜ್ಜಿ ದಾಲಜ್ಜಿ ದಾಲಜ್ಜಿ ತನ್ನಾತೆ ಫುಲ್ ಬರ್ಪುಂಡು
ಐವತ್ತೆನ್ಮ ವರ್ಷದ ಸಿಕ್ಸ್ ಪ್ಯಾಕ್ ಅದ. ಎಸ್ ಸಿ ಸಮುದಾಯದಲ್ಲಿ ಮೊಗೇರ ಅನ್ನುವಂಥ ಒಂದು ಸಮುದಾಯ ಅತ್ಯಂತ ಸಾಂಪ್ರದಾಯಿಕ ಮತ್ತು ಅತ್ಯಂತ ಶ್ರೇಷ್ಠ ಆಗಿರುವಂಥ ಒಂದು ಕಲ್ಚರನ್ನು ಹೊಂದಿರುವಂಥದ್ದು.
ಬತ್ತಂಡ ಎಂಚ ಎರುಗಿಡ ನೆರ್ಪ ಎಂಕ್ಲೆ ನೆರಡು ಯಾಂತ ನೆರ್ನಾಗ್ಲೆ ಕೋಪೋಜ್ಜು
ಹಾಂ, ಅದಾ ಅಂದಂದಂದ ಅಂದಂದಂದಂದು ಆಗಲಿ ಎಡ್ಡೆ ಆವಡು ನೀರು ನೆನಪುನ.
ಯಾಲ ಅಕ್ಲರ್ದು ಕಲ್ಪರ ಪೋನಾಗ ಈ ಅಂಚೆ ಗಿಡ ಅವನತ್ತು ಸರಿ ಆತ್ತು ಇಂಚೆ ಗಿಡ
ಹಾಂ ಹಾಂ ವಕೀಲರು ಅಂತೇಳಿ ವಕೀಲರು, ನಮ್ಮ ಬೆಳ್ತಂಗಡಿಯಲ್ಲ ಸುಪ್ರಸಿದ್ಧ ವಕೀಲರು, ಬಿ ಎಮ್ ಎಸ್ ಅಂತ ಒಂದು ಕಾರ್ಮಿಕ ಸಂಘಟನೆ, ಅದರ ಜಿಲ್ಲೆ ಅಧ್ಯಕ್ಷರು ನಮ್ಮ ಹಿರಿಯರಾದಂಥ ಶಶಿಯಣ್ಣವರು, ಅಳದಂಗಡಿಯವರು, ಹಿರಿಯ ಸ್ವಯಂ ಸೇವಕರವರು. ಅದರ ಜೊತೆ ಚಂದ್ರ ಹಿಂದಿ ಬರ್ಪುಣ ಹಿಂದಿ ಬರ್ಪುಣ ಅದಾ ಹಿಂದಿ ಬರುವನಕ್ಕೆ ಕೈಸೆ ನಾಮ್ಕೆ
ಆ ಹಿಂದಿ ಬತ್ತಿ ಪೇರು ಪೇರು ನಮ್ಮ ಭಾಷೆ ಬರ ಹ್ಮ್ ಹಾಂ ಇದು ಉದುಕು ಮಲ್ಪರ ಬಲ್ಲಿ ಈಟೆಡು ಏರು ಜವನೇರು ಪಾರಡು ಅವು ಆಯನ ಉಂದು ನಮ್ಮ ಆಯ ಕೊಡ್ತೇವೆ ಇಂಬೆ ಕೊಡ್ತೇವೆ ಪಂಡ್ರೆಜ್ಜಿ ನಮಕ್ ತಿಕ್ಕೊಡ ಏನ ಕಂಬಳಡು ಮಾತ್ರ.
ಅಂದಂದಂದಂದ ಅಂದ ಅದಾ ಅಂದಂದಂದಂದ. ನಮಸ್ಕಾರ ಸ್ನೇಹಿತರೆ, ಇದು Voice of Bharat, ಇದು ಭಾರತದ ಧ್ವನಿ. ಕಳೆದ ಇದೇ ಸಮಯದಲ್ಲಿ ರಾಜೀವಣ್ಣನ ಬಗ್ಗೆ ಒಂದು ಸಂದರ್ಶನದ ವಿಡಿಯೋವನ್ನು ನಾನು ನನ್ನ ಚಾನಲಲ್ಲಿ ಹಾಕಿದ್ದೆ. ಇದು ತುಂಬ ಸಪೋರ್ಟ್ ಮಾಡಿದ್ದೀರಾ ನೀವೆಲ್ಲರೂ ಕೂಡ. ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಅದನ್ನು ಶೇರ್ ಮಾಡಿದ್ದೀರಾ. ಆ ರೀತಿಯ ಎಲ್ಲ ಶೇರ್ಗಳಿಗೂ ನಾನು ಧನ್ಯವಾದನ ಹೇಳ್ತಾ ಇದ್ದೇನೆ. ಆ ರೀತಿಯ ಒಂದು ವಿಶೇಷ ಕಥೆಯನ್ನು ಹೇಳೋದಕ್ಕೋಸ್ಕರ ನಾನಿವತ್ತು ಬಂದಿದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬ ಜನ ಅರಸರು ಆಳ್ವಿಕೆಗಳನ್ನು ಮಾಡಿದರು. ಆ ರೀತಿಯ ಆಳ್ವಿಕೆ ಮಾಡಿದ ಅರಸರಲ್ಲಿ ನಮ್ಮ ಭಾಗದ ಅಜಿಲ ಸೀಮೆ ರಾಜ್ಯವು ಕೂಡ ಅತ್ಯಂತ ಸುಭಿಕ್ಷವಾಗಿರುವಂಥದ್ದು. ಆ ರೀತಿ ಅಜಿಲ ಸೀಮೆ ರಾಜ್ಯಕ್ಕೆ ವೇಣೂರು ರಾಜಧಾನಿಯಾಗಿದ್ದರೆ ಎರಡನೇ ರಾಜಧಾನಿ ಅಳದಂಗಡಿ ಆಗಿತ್ತು. ಇವತ್ತು ಕೂಡ ಅಳದಂಗಡಿಗೆ ಹೋದಾಗ ಅರಮನೆಯನ್ನು ನೀವು ಕಾಣಬಹುದು. ಆ ರೀತಿಯ ವ್ಯವಸ್ಥೆಗಳ ಮುಖಾಂತರ ಬಂದಿರುವಂಥ ಒಂದು ರಾಜ ಮನೆತನ ಇವತ್ತು ಕೂಡ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲ ಅನ್ನುವಂಥವರು ಆಳ್ವಿಕೆಯನ್ನು ಮಾಡ್ತಾಯಿದ್ದಾರೆ. ಆ ಭಾಗದಿಂದ ಅವರದೇ ಮನೆಯಲ್ಲಿ ಕೆಲಸ ಮಾಡಿ ಓಡಾಡ್ತಿದ್ದಂಥ ಒಬ್ಬ ವ್ಯಕ್ತಿ ಕಂಬಳ ಕ್ಷೇತ್ರಕ್ಕೆ ಬಂದು ಕಂಬಳದ ಓಟಗಾರನಾಗಿ ಬೆಳೆದಿರುವಂಥ ಕಥೆಯನ್ನು ಹೇಳೋದಕ್ಕೋಸ್ಕರ ಇವತ್ತು ಬಂದಿದ್ದೇನೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ವಿಶೇಷ ಆಗಿರುವಂಥ ಎರಡು ಕ್ಷೇತ್ರಗಳಿದೆ. ಒಂದನೇದಾಗಿ ಪಣೋಲಿ ಬೈಲು ಅಂತೇಳಿ ಪ್ರತಿದಿನ ಅಲ್ಲಿ ಕೋಲ ನರ್ತನ ಸೇವೆ ನಡೀತದೆ. ಅದೇ ರೀತಿ ಅಳದಂಗಡಿಯ ಸತ್ಯದೇವತೆ ಕ್ಷೇತ್ರದ ಹತ್ರ ನಾನು ಬಂದಿದ್ದೇನೆ. ಇಲ್ಲಿ ವಾರದಲ್ಲಿ ಆರು ದಿನ ಕೋಲ ನಡೆಯುವಂಥ ಜಾಗ, ತುಂಬ ಜನ ಭಕ್ತರು ಇಲ್ಲಿಗೆ ಬರ್ತಾರೆ. ಈ ರೀತಿ ಸತ್ಯದೇವತೆಯ ಕ್ಷೇತ್ರದ ದಾಟಿ ಸ್ವಲ್ಪ ಮುಂದಕ್ಕೆ ಹೋಗುವ ರವಿಯವರ ಮನೆ ಸಿಗುವಂಥದ್ದು. ನಾವು ರವಿಯಣ್ಣನ ಮನೆಗೆ ಹೋಗಿ ಅವರ ಬಗ್ಗೆ ನಿಮಗೆಲ್ಲರಿಗೂ ಕೂಡ ಮಾಹಿತಿಯನ್ನು ತಿಳಿಸಿಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ.
ಅಳದಂಗಡಿ ರವಿಯಣ್ಣನ ಮನೆಗೆ ಬಂದಿದ್ದೇವೆ. ನಾನು ಇಷ್ಟರವರೆಗೆ ತೋರಿಸಿದಂಥ ಸ್ಟೋರಿಗಳಲ್ಲಿ ಇದು ತುಂಬ ಡಿಫ್ರೆಂಟ್ ಆಗಿರುವಂಥದ್ದು. ಇದರಲ್ಲಿ ಏನು ಅಂತ ಹೇಳಿದರೆ, ಇವರು ಇಡೀ ಕಂಬಳದ ಎಲ್ಲ ಕೆಲಸಗಳನ್ನು ಇವರು ಮನೆಯಲ್ಲಿ ಮಾಡ್ತಾರೆ. ಇವರು ಇಡೀ ಫ್ಯಾಮಿಲಿಯಲ್ಲಿ ಸುಮಾರು ಒಂದು ಏಳೆಂಟು ಜನ ಓಟಗಾರರಿದ್ದಾರೆ, ಕಂಬಳದ ಓಟಗಾರರು. ಅದರೊಟ್ಟಿಗೆ ಸಣ್ಣ ಸಣ್ಣ ಕರುಗಳನ್ನು, ಕಂಬಳದ ಕೋಣಗಳನ್ನು ತರುವಂಥದ್ದು, ತಂದು ಅದನ್ನು ಸಿದ್ಧ ಮಾಡಿ ಬೇರೆಯವರಿಗೆ ಕೊಡುವಂಥದ್ದು, ಓಡಿಸುವಂಥದ್ದು, ಸಾಕುವಂಥದ್ದು ಎಲ್ಲ ಕಂಬಳದ ಎ ಟು ಝಡ್ ಇವರ ಮನೆಯಲ್ಲಿ ಕೆಲಸ ನಡೀತದೆ. ಅದಕ್ಕೋಸ್ಕರ ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ತೇನೆ. ರವಿಯಣ್ಣ ಅಂತೇಳಿ ಅಳದಂಗಡಿದವರು. ಅವ್ರ ಹತ್ರ ನಾನು ತುಳುವಲ್ಲಿ ಪ್ರಶ್ನೆ ಕೇಳ್ತೇನೆ, ನಿಮಗೆ ಗೊತ್ತಾಗಿಲ್ಲ ಅಂದರೆ ಆಮೇಲೆ ನಾನು ಕನ್ನಡದಲ್ಲಿ ಅದನ್ನು ನಿಮಗೆ ವಿವರಿಸ್ತೇನೆ. ರವಿಯಣ್ಣ ನಮಸ್ತೆ. ಈ ಕಾರ್ಯಕ್ರಮ ಈತ ಪ್ರಮುಖವಾದ ಈ ಏತು ವರ್ಷದಿಂಚಿ ಈ ಕಂಬಳ ಕ್ಷೇತ್ರಡುಲ್ಲಾರೆ, ಬೊಕ್ಕ ಏತು ವರ್ಷದಿಂಚಿ ಗಿಡರೊಂದುಲ್ಲಾರೆ, ಬೊಕ್ಕ ಸಾಂಕೊಂದುಲ್ಲಾರೆ.
ಯಾನಂಜಿ
ಟೋಟಲ್ ಆದ ಈರ್ನಂಜಿ ಪರಿಚಯನೇ ಎಂಗ್ಲ ವೀಕ್ಷಕರಿಗೆ ಒಂಜಿ ಮಲ್ಪಲೆ.
ಎಂಕ್ಲ ಬಂಡಂಜಿ ಎರು ಎಂಕ್ಲ ಫಸ್ಟ್ ಇರ್ದೆ ಎನ್ನ ಪೊಪ್ಪ ಸಾಂಕೊ ಇಂತೇರು ಫಸ್ಟ್ ಇರ್ದೆ ಎನ್ನ ಪೊಪ್ಪ ಜೋಗಿ ಬಂದದು ಅರ್ಕಿಗೇಡು ಆಯ್ತಂಜಿ ಮಾರ್ಲ ಸುರಾಣಿ ಎಂಕ್ಲೆ ಕಂಬಳದ ಅಂಚೆ ಯಾನ್ ಪೂರ ಪಾರ ಸುರಾದ ಇರು ವರ್ಷಡು ಕಂಬಳ ಪೋಯ ಕಂಬಳ ಪೋದು ಶುರು ಮಲ್ತ ಮ್ಯಾಡ್ಲಿ ಪೂರ ಇರುವತ್ಮೂಜಿ ವರ್ಷಡು ಮ್ಯಾಡ್ಲೆ ಪಕ್ಕೆ ಬದವು ಪೆರ್ಂಗಾಲ್ಡು ಬೊಕ ಎಂಕ್ಲ ಊರ್ದ ಸದಾನಂದ ದೇವಾಡಿಗೆ ಇತ್ತೇರು ಆಲ್ ಹೆಂಗ್ ಆರು ಹೆಂಗೆ ಕಲ್ಪಾಯಿನ ಸುರುಟು ದೇವಾಡಿ ಲತಬೋದು ಆರು ಬಂಡ ಯಾನ ಪಾರ್ನ ಏನಾತ್ತು ಒಂಜಿ ಕಾಲಡು ಇಂಚ ಕೂಲಿ ಬೇರೆ ಇಂಚ ಐಟಂಜಿ ಎಂಕ್ ಬಾರಿ ಪುದಾರ್ ಬತ್ತುಂಡು ಒಂಜಿ ಪಾರ್ಗ ಎರು ಸಾಂಕದ ನೈಕ್ ಒಂಜಿ ಗಿಡ ಸ್ವಂತ ಸಾಂಕದೆ ಐನೇನ ಪೊಪ್ಪ ಹೆಂಗೆ ಕಲ್ಪಾಯರು ಇಂಚ ಇಂಚ ಎರು ಬಿಡ್ರ ಬಲ್ಲಿ ಸಾಂಕೋಡು ಕಂಬಳದ ಬೇತನೆ ಸೇಯಿ ನಮ್ಮ ಸ್ವಂತ ಎರು ನಮ್ಮ ಮನೆ ಬೋಡು ಬುಕ್ಕರ್ ನೀರು ಪಾರ್ದು ಗಿಡ ಎಲ್ಲ ಬಲ್ಲಿ ಸ್ವಂತ ಎರುಟೆ ಗಿಡ ಅವಳು ನಮ್ಮ ಸೋಪ ಅಡಿಗೆ ಎಂದಾಡು ಒಂಜಿ ಪ್ರಾಣಿ ಕೊಣತ್ತದು ಸಾಂಕದು ತೆಂಜ ಐನ ಆಜಿ ಎರ್ಲುಲ್ಲ ಮೂಲು ಒಂದು ಏರ್ನದಲ್ಲ ಬಾಡಿಗೆ ಎರ್ಲು ಹತ್ತು ಒಂದು ಸ್ವಂತ ಎನ್ನನೆ ಸ್ವಂತನೇ ಸ್ವಂತ ಬೆನುಪುಣ ಸ್ವಂತ ಸಾಂಕುಣ ಎಂಕುಲೆ ಬುಕ್ಕರಿ ಎಲ್ಲ ಸೇರ್ನದ ಅಲ್ಲೆಜ್ಜಿನೆಟ್ಟು ಏರ್ನಲ್ಲ ಫುಡ್ಡು ಕೊರ್ದು ಕೊಣತದತ್ತು ನಮ್ಮ ದೇವಣ್ಣ ಸಾಂಕದು ಆ ಪ್ರೀತಿ ಬಂಡ ಮಾತೆ ಜವನೇರೆಗ್ಲೊಂಜಿ ನನಾತಿ ಏರು ಕಟ್ಟೋಡು ಮಾತೇರ್ಲ ಒಂಜಿ ಸಾಂಕದು ಪ್ರತಿಯೊರಿಲ ಸಾಂಕೋಡು ಸಾಂಕದು ಐತೆ ಒಂಜಿ ಎಮ್ಮೆ ಬಡೆವಡು ಕೂಟೋಡು ಪುದಾರು ಉಂಡಿತ್ತೆ ಏರ್ನೇರು ಅವು ಇತ್ತೆ ಎಂಕುಲ್ಲ ಒಂಜಿ ಪದಾಗು ದೂಜಾನ ಕೊಡ್ತೇನೆ ಬಂಡ ಇಲ್ಲ ಸಾಂಕದು ಇತ್ತೆ ಐಕ್ ಅಜಿಪ್ಪತ್ತೆನ್ಮ ಮ್ಯಾಡ್ಲಾತಂಡು ಎಂಕುಲ ಊರಿಗೆ ಪುದಾರು ಏನ ಎಂಕುಲೆ ಕೊಡ್ತಾನ ಮೂಲೆ ಸಾಂಕದು ಯಾನೆ ಎಂಕುಲೆ ಕೊನತ್ತದು ಕೊಡ್ತು ದೂಜಿಯಿಂದ ಪುದಾರು ಅವು ಪದ ಕನ್ನಡಕ ಪೊರ್ಬುಲೆ ಡಿಸೇಜೇರ್ನ
ಹಾಂ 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 ಹ್ಞೂ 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 ಹಾಂ ಸ್ವಂತ ಹಾಂ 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 ಆತಾ ಅಂದ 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 ಅಂದು ಹಾಂ ಹಾಂ ಆತಾ ನಿಖಿಲ ಇಲ್ಲಲ್ದ ಕೊಡ್ತನ ಮೂಲೆ ಸಾಂಕದ್ನ ಹಾಂ ದೂಜೆಯಿಂದ ಬುದಾರ ಇತ್ತಾಯ್ತಾ ಇತ್ತೇರ್ನಿಲ್ಲಲ್ಲುಂಡು ಪದವು ಕನ್ನಡಕ ಹಾಂ ಪ್ಲೇವಿ ಡಿಸೋಜರ್ನ ಅದು ಮುರಣಿಪುರ ಫೈನಲ್ಗೆ ಬರೋದಂತಂದು ಸೆಮಿಗೆ ಬರೋದಂತ
ಅಮರ ಸೆಮಿಕ್ ಬತ್ತದ ಪೋತುಂಟು ಹುಷಾರಿ ಜನ ಇರು ಸೆಮಿಕ್ ಬತ್ತು ಪೋತುಂಡಿತ್ತೆ ನನ್ನ ಕಾಲ ಮ್ಯಾಡ್ಲಾಂಡ ಪುದಾರು ಉಂಡು ಎಂಕ್ಲೆಗೆ ಪುದಾರು ಆರೆಗ್ಲ ಉಂಡು ಎಂಕ್ಲೆಗೆಲ ಉಂಡು
ಹಾಂ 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 ಆತಾ ಬೇತೆ ಏರಿಯರ್ನ ಇಲ್ಲ ಅಡಗೆ ಕೊಡ್ತಾರೆ
ಬೇತೆ ನಿಟ್ಟೆ ಬರಪಾಡಿ ಕೊಡ್ತೆ ಅಕ್ಲು ಸುಮಾರು ಮ್ಯಾಡ್ಲಾತು ಸೀರಿಯಸ್ ರಡ್ಡು ಮೂಜಿ ವರ್ಷ ಹಾಕದು ನಾವು ನಿಟ್ಟೆ ಬರಪಾಡಿ ಸುರೇಶಣ್ಣ ಐದು ಬೊಕ್ಕ ಪದವು ರಡ್ಡು ಜೋಡಿ ಪದವು ಕೊಡ್ತಾನ.
ಹಾಂ ಬುಕ್ಕ ಪದವು
ಬೊಕ್ಕ ಅಂಚಿ ಸಂಪ ನಮ್ಮ ಬಂಟ್ವಾಳ ದಾಖಲೆ ರಡ್ಡು ಕೊಡ್ತಾ.
ರಡ್ಡು ಕೊಡ್ತಾರೆ.
ಬೊಕ್ಕ ಒಂಜಿ ಪದವುಡು ರಡ್ಲ ಎ ಬಿ ಎಂಕ್ಲ ಎಂಕ್ಲ ಇರು ಇಪ್ಪುನ ಒಂಜಿ ಮೂಲು ಪಬ್ಬಣ್ಣ ಕೊಡ್ತಾನೆ ಇರು ಇತ್ತು ಮುಲ್ತು ಆರು ಆಡೆ ಕರಿಂಜಿಯ ಕೊರ್ದಿತ್ತೇರು.
ಹಾ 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 ಮೆಡ್ಲಾತ ಹಾ ಒಟ್ಟು ಈತನೆಟ ಈ ಕಿದೆಟ್ಟು ಏತ ಇರಲೇ ನೀರು ಸಾಂಕದ ಕೊರ್ದುಪ್ಪ ಅಂದಾಜಿ
ಕರಿಂಜಿಯಾರು ಪದದಾಕ್ಲು ಹೊಣಸನ ಕೂಡ ಅವಳು ಮುಲ್ತಾನೆ ಇರು ಐಕ್ಲ ಮೆಡ್ಲಾತಂಡು ಬೋರ್ಗಟ್ಟೆ ಒಂಜಿ ಕೊಡ್ತಾ. ಎಂಕ್ಲ ಒಂಜಿ ಕಿದೆಟ್ ಒಂಜಿ ಸಾವಿರ ಏರು ಕಟ್ಟಿ ಎಂಕುಲು.
ಒಂಜಿ ಸಾವಿರ ಹಾ ಹಾ ಒಂಜಿ ನಲ್ಪ ವರ್ಷ
ಸಾವಿರ ಏರು. ಆ ನಲ್ಪ ವರ್ಷ ಬೊಕ್ಕ ಸುರು ಮಲ್ತನ ಎಂಕ್ಲು ಯಾನ್ ಇಟ್ಟು ಬತ್ತೆ ಕುಲ್ನ ದಿಂಚಿ ಒಂಜಿ ಸಾವಿರ ಏರು ಕಟ್ಟಿ.
ಹಾ ಸಾವಿರ ಇರಲೇನೆ ಕಟ್ಟದು ಕೊರೊಂದುಲ್ಲಾರ ಆತಾ.
ಹಾ ಕಟ್ಟದ ಆಯ್ತು ಆಯ್ನ ಒಂತೇರ್ಲು ಒಂಜಿ ಪೂರ ಒಂಜಿ ಐವ ಜೊತೆ ಕೊನತ್ತಂಡೆ.
ಹಾ ಹ್ಮ್
ಈ ವರ್ಷ ನಾಲ್ ತೊಂಡ ಒಂಜಿ ಏರು ಆಪುಂಡು.
ಹಾ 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 ಆತಾ.
ಒಂಜಿ ಆಪುಣ ಕಂಬ್ಲಾಗಂದು ಅಲ್ಲಿತ್ತೆ ನಾಲ್ ಇತ್ತು ಉಲ್ಲ ನೆಟ್ ನೆಟ್ ಹೂವು ಆಪತ್ತು ಓಡ್ದನ ಪ್ರಾಕ್ಟೀಸ್ ಮಲ್ತದ್ದು.
ಐನ್ ಪ್ರಾಕ್ಟೀಸ್ ಕೊರ್ಪಾರ. ಹ್ಮ್ ಹ್ಮ್ ಇಲ್ಲಿ ಪ್ರಮುಖವಾಗಿ ಇವರು ಸುಮಾರು ಒಂದು ಸಾವಿರ ಕೋಣಗಳನ್ನು ಇವರ ಮನೆಯಲ್ಲಿ ಸಾಕಿ ಬೇರೆ ಬೇರೆ ಕಂಬಳದಲ್ಲಿ ಓಡಿಸುವಂಥ ದೊಡ್ಡ ದೊಡ್ಡ ಹೆಸರಿರುವವರಿಗೆಲ್ಲ ಕೊಟ್ಟಿದ್ದಾರೆ ಅಂತೇಳಿ. ಮೊನ್ನೆ ಸೆಮಿಫೈನಲ್ ಬೇರೆ ಬೇರೆ ರೇಸಲ್ಲಿ ಪದವು ಕರ್ನಾಟಕ ಫ್ಲೇವಿ ಡಿಸೋಜ ಅಂತೇಳಿ ಅವರ ಎತ್ತು ಯಾವುದು ಕೋಣ ಇದೆ ಅದನ್ನು ಎರಡನ್ನು ಇವರೇ ಅದನ್ನು ಮನೆಯಲ್ಲಿ ಸಾಕಿ ಕೊಟ್ಟಿರುವಂಥದ್ದು. ಅಂದರೆ ಸಣ್ಣದಾಗಿರುವಂಥ ಕರುಗಳನ್ನು ತರ್ತಾರೆ, ಅದಕ್ಕೆ ಟ್ರೈನಿಂಗ್ ಕೊಡ್ತಾರೆ, ಅದು ಸೆಟ್ ಆದಮೇಲೆ ಅದನ್ನು ಬೇರೆ ಅವ್ರಿಗೆ ಕೊಡ್ತಾರೆ. ಬೇರೆ ಬೇರೆ ರೀತಿಯ ಕೊಟ್ಟಿಗೆಗಳನ್ನು ನಾವು ನೋಡಿರ್ತೇವೆ. ಇಲ್ಲಿ ನೋಡಿ ಒಂದು ಸುಲಭದಲ್ಲಿ ಕಡಿಮೆ ಖರ್ಚಿನ ಒಂದು ಕೊಟ್ಟಿಗೆಯನ್ನು ಮಾಡಿದ್ದಾರೆ ಕೋಣಗಳಿಗೆ. ಸೌಂಡು ನೋಡ್ತಾ ಇದೆ. ಒಂದಕ್ಕೆ ಮಲ್ಲ ಕಾಂಕ್ರೀಟ್ ದಬರ ಮಲ್ಪೇರದ
ಅಲ್ಪರ ಬಲ್ಲಿಂದ ಎಂಕ್ಲ ಸಿಂಪಲ್ ಮಲ್ತದ ಆತೆ
ಆತಾ. ಹಾಂ ನೆಕ್ಕದಲ್ಲ ಅಂಚನೆ ಆವಡು ಇಂಚನೆ ಆವಡು ಒಂದು ಅಲಜ್ಜಿ.
ದಾದ ಅಲಜ್ಜಿ ಎಂಕ್ಲು ಬಂಡ ಏತೋ ವರ್ಷ ಬೊಕ್ಕ ಮೂಲೆ ಇಂಚನೆ ಏರು ಸಾಂಕುಣ ಇರುವತ್ತೈದು ವರ್ಷ ಅಂದು.
ಹಾಂ ಇಂಚನೆ ಸಾಂಕೊಂದುಲ್ಲಾರು ಇರುವತ್ತೈದು ವರ್ಷದ ಇಂಚಿ.
ಹಾಂ ಇತ್ತೇದು ಇರುವತ್ತ ಅಂದು ಇರುವತ್ತೈದು ಇರುವತ್ತ ಎರಡು ವರ್ಷ ಅಂದು.
ಹಾಂ ನೋಡಿ ಎಷ್ಟು ಸಿಂಪಲ್ ಆಗಿ ಮಾಡಿದ್ದಾರೆ ಕೊಟ್ಟಿಗೆ. ಈತ ಮೆಡಲ್ ಈರೇಗೆ ಪರ್ಸನಲ್ ಆದ ತಿಕ್ಕದನ್ನು ಬೇತಾಕಲ್ನ ಏರ್ಲೈನ್ ಗಿಡ್ತದೆ
ಯಾನು ಪೂರ ಎರುಗಿರ್ತನ ಮಂಡಂಜಿ ಮುನ್ನೂದು ಮುನ್ನೂತ್ತ ಮುಪ್ಪ ಮೆಡ್ಲಾವು ಟೋಟಲ್.
ಮುನ್ನೂತ್ತ ಮುಪ್ಪ ಮೆಡಲ್ ಪೂರ ಇಟ್ಲ.
ಜೋಡಿದೆ ಇಂಚ ಗಿಡದೆ ಏರ್ನ ಪಾಪದಕ್ನ ಎರುಗಿರ್ತು ಕೊಡ್ತೆ ಪ್ರತಿ ವರಿ ಐತೆ ಕಂಬಳಾಡಿ ಏರು ಏರು ಗಿಡ ಬೇರೆ ಏರು ಕಟ್ಟದ ಉಳ್ಳೆ ಇರುತ್ತೆ ಅಕ್ಲ ಪ್ರತಿ ವರಿಯನ ಅಕ್ಲ ಏರು ಗಿಡದೆ ಪ್ರತಿ ವರಿಯನಲ್ಲ
ಹಾಂ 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 ಅಂದು ಅದಾ ಹಾಂ ಮಲ ಮಲ್ಲ ದನಿಕಲ್ ನಕಲ್ನ ಏರನ ಪುದರ್ ಬನಲ್ಯಾ ಏರೇನ ಪುರ ಗಿಡ್ತಾರೆ ಮಲ್ಲಕಲ್ನ.
ಮಲ್ಲ ಅಕ್ಲನೆ ಪೂರ ಗಿಡದನ ಕುಳಚಿರು ಕುಂಡೋಡು ಸುಕುಮಾರ್ ಸೆಟ್ರನ ಮುಖಾರ ಪಾಕ ಬೆಟ್ಟು ಕಾರ್ಕಳ ಜೀವನ್ ಸಾಡ್ಯ ಅಂತ ಯಾರನ ಬೆಲುವಾಯಿ ಸದಾನ್ ಸೆಟ್ರನ
ಹಾಂ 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 ಕಾರ್ಕಳದ ಮುಖೇಶ್ ಎಂದು ಗೊನೋಣ ಐನ್ ಮನೆ ಗಿಡ್ತಾರ ಐಟ್ಲ ಮಿಡ್ಲ ಅದನ್ನು ಅಂದು.
ಆಯ್ನ ಗಿಡದ ಐಕ್ಲ ಮೆಡ್ಲಾತಂಡು ಚೆನ್ನೆ ಉಂಡತೈತೆ ಕುಂಡೊಟ್ಟುಡು ಆ ಚೆನ್ನೆಂದು ಮಲ್ತನ ಆನೆ ನಾಯರು ಗಿಡ ಅದು ಬೊಕ್ಕಾರ ಕೊಂಡು ಬಲ್ಲೋಡು ಮೂಜಿ ವರ್ಷ ಸೀರಿಯಸ್ ಹಾಕದೆ ಚೆನ್ನೆ ಚೆನ್ನೆ ಅಲ್ಲುಂಡು ಅವೇರು ಬೊಕ್ಕ ಬೊಟ್ಟಿ ಮಾರ್ಲ ತಾಟ ಎಲ್ಲ ಗಿಡದೆ ದೋ ದೋಣಿ ನಾಕ್ಲೆಲ್ಲ ಗಿಡದೆ ಬೊಟ್ಟಿ ಮಾರ ನಾಕ್ಲೆ ಒಂಜಿ ವರ್ಷ ಗಿಡದೆ.
ಹಾಂ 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 ಸೀರೀಸ್ ಹಾಕಿದಾರದ. ಹಾಂ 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 ಐನೇ ವರ್ಷ ಗಿಡದಾರೆ ಐನೇ ವರ್ಷ ಗಿಡದಾರೆ ಬೊಟ್ಟಿ ಮಾರ ತಾಟೆ. ಹಾಂ ಇತ್ತೆ ಬೊಟ್ಟಿ ಮಾರ ಓಲುಂಡು ಅದು ಏರ್ನ ಇಲ್ಲಲ್ಲ ಉಂಡು ಇತ್ತೆ ಇರುವೈಲ್ ಪಾನಿಲ್ಲ.
ಆ ಇತ್ತು ಇಲ್ಲಲ್ಲ ಉಂಡಿಗೆ ಕೂಡ ಇರುವಲ್ಲಿ ಪಾಂಡ್ರ ಬಾಡು ಬಜಾರ್ನೆಲ್ಲ ಆ ರಡ್ಲಲ್ಲ ಇತ್ತೆ ಮುರಾಣಿ ಬೊಕ್ಕ
ಹಾಂ ತಾಟೆಲ್ಲ ಅವಲೇ ಉಂಡಾ. ಹಾಂ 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 ಒಂದು ಹೊಸ ಕಂಜಿಯಾ?
ಹಾಂ, ಒಂದು ಹೊಸ ಕಂಜಿ ಪುತ್ತೂರ್ದಲ್ಲಿ ತಂದೆ.
ಹಾಂ, ಪುತ್ತೂರ್ದ ತಂದೆನಾ?
ಕೋಟಿ ಕರೆಕ್ಟ್.
ಒಲ್ತು ಬತ್ತನೊಂದು
ಲೋಡ್ ಬತ್ತಿತ್ತು ಯಾಕಲ.
ಹಾಂ,
ಅಲ್ಪ ಕಂಜಿ ತಂದೆ.
ನೆತ್ತ ಪುದಾರು
ಪುದಾರ ನೀರದಿಲ್ಲ
ಏನೇ ದಿವಡ. ಹಾಂ, ನೆಕ್ಕೆ ಪ್ರಸಾದ ಎಂದೀಕ ಪ್ರಸಾದ ಬಂದದ್ದು ನೆತ್ತ ಪುದಾರ್.
ಹ್ಞೂ
ನೋಡಿ, ನಂಗೊಂದು ಹೆಸರು ಇಡ್ಲಿಕ್ಕೆ ಹೇಳಿದರು, ಅದಕ್ಕೆ ಪ್ರಸಾದ ಅಂತ ಇಟ್ಟೆ. ಪ್ರಸಾದ ಅಂತೇಳಿ ಎಣ್ಣೆ ಪುರ ಬಾರ್ದನದ.
ಹ್ಞೂ
ಹ್ಞೂ ಕಂಬುಲ ಕ್ಷೇತ್ರದ ಭಾರಿ ಕೀರ್ತಿ ಬರೋಡು ಅದ.
ಒಂದೊಂದು
ಪ್ರಸಾದ ಏನು ಪುದಾರ್ದ ಗೋನೇರ್ಲಿ ಇಜ್ಜ
ಇಜ್ಜ ಅಂಜಿಕ
ತೂಕ ಎಂಚ ಬರ್ಪಣ ತೂಕ ಪ್ರಸಾದ ಅದೇ ತೂಪುನ. ಓ ಪ್ರಸಾದ ಎಂಚಲ್ಲ ಪ್ರಸಾದ ಪ್ರಸಾದ ಬಂದ ದೋಸ್ತಿಲವರು ಇಲ್ಲಿ.
ಹ್ಞೂ ಅಂದು
ಇದು ಕುಡಂಜಿ ದೋಸ್ತಿ ಅನ್ನಕ್ಕೆ ನೋಡಿ ಕೋಣಗಳದ್ದು ಪರಿಚಯ ಮಾಡಿಸ್ತಾರೆ. ಒಂದು ಕೋಣ ನೆತ್ತ ಪುದರಂಚ
ನೆತ್ತ ಪುದಾರ್ ಮುಖೇಶೆ ಬಂದದ್ದು.
ಮುಖೇಶೇ ಬಂಡದು. ಮುಖೇಶೇ ಬಂಡದು ಮುರಣಂಜಿ ಬಾರಿ ಫೇಮಸ್ ಆನದ ನಮ್ಮ ಟಿ ವಿ ಬರ ಬರಂತಂದು ಕಾರ್ಕಳದ ಅವತ್ತದ ಹಾಂ ಬೇತೆ ಬೇತೆ ಪುದರ್ಲ ಎಂಚಲ ಪುದರ್ ದಿವಲಿ ಪೇಟೆಂಟ್ ಇಜ್ಜಿ ಒಂದೇ ಪುದರ್ ಇದೆ ರಮೇಶ್ ರಾಜೇಶ್
ಅವತ್ತ ಅವತ್ತ ಅವತ್ತು ಪುದಾರ್ ದಿವಲಿ ವೈಕಲ್ ಎಂಚಿನಲ್ಲ ಇಜ್ಜಲ್ಲ. ಅವು ಎಂಚಲ ದಿವಲಿ
ಗೋನೆರ್ಲೆ ದಿವಲಿ. ನೆಕ್ಕೆ ಏತ್ ವರ್ಷ ಅಂದ್ರಿ?
ನೆಕ್ಕಿತ್ತೆ ಮೂಜಿ ವರ್ಷ ಅಂಡ್.
ಮೂಜಿ ವರ್ಷ ಅಂದ್ರಿ.
ಮೂಜಿ ವರ್ಷ.
ಹಾಂ, ದಾದನ್ನ ಮೆಡಲ್ ಮನೆ ಮಲ್ತನ
ಅಂದ್ ಮುರಣಿ ಬಲ್ಲ ಒಂಜಾರ ಫಸ್ಟ್ ಮಾಡ್ತಾನೆ ಜಾತ್ರೆ ದೇವ ದೈವದ ಕಂಡ.
ಬಳ್ಳವಂಜ ಜಾತ್ರೆದ ಕಂಬಳ. ಹಾಂ, ನೆಕ್ಕೆ ಜೊತೆ ಏನ ಕುಡಂಜಿ ಏನೇನು ತೋಜಲೆ ತುಕ?
ಅಲ್ಲ ಅವು ಅಡೆ ಬೋಡಕ.
ಹಾಂ, ಹಾಂ, ನೆಕ್ ಪುದರಂಚ ಜನ್ನೆ ಬಂಡದು.
ನೆತ್ತ ಜನ್ನೆ
ನೆಕ್ಕೆ ತೋರ್ಸ ಅಂದ್ರಿ?
ನೆಕ್ಕಿತ್ತೆ ನಾಲ್ಕು ವರ್ಷ ಅಂಡು.
ನಾಲ್ಕು ವರ್ಷ ಅಂಡು. ಪಾಪನ ಜೋರ ಜನ್ನೆ?
ಜೋರುಂಡು.
ಜನ್ನೆ ಎಂಕಲ್ ಐತೆ ಅಪರಿಚಿತರು ಬತ್ತನ ಜೋರು ಮಲ್ಪುಂಡು.
ಜೋರು ಮಲ್ಪುಂಡು.
ಇತ್ತೆ ಅಂಡ ಮೂಲ ಇತ್ತೆ ಕಟ್ಟದಾರ ಒಂದೆಟ್ಟು ಏರಾಂಡ ಒರಿ ಬತ್ತದ ಮೆಲ್ಲ ಇನ್ನು ಕೊನಪ್ಪೆ ಬಂಡ ಬುಡುಪು ನಾವು.
ಬುಡುಪುಜಿ ಬುಡುಪುಜಿ ತಾಂಡು ತಾಂಡು ಗೊತ್ತಾ ಗೊತ್ತಾ.
ಬುಡುಪುಜಿ ತಾಂಡು ಗೊತ್ತಾಪುಂಡು ನಿಕ್ಲೇರು ಇಲ್ಲದಾಕ್ಲು
ಇಲ್ಲದಾಕ್ಲೆ ಎಂಕುಲು ಐದು ಜನ ಅಲ್ಲ.
ಹಾಂ,
ಐದು ಜನ ಮಾತ್ರ ಅವಡೈಕಿ ಏರುಕು.
ಓ ಹೋ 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 ಬೇತೆ ಹಾಂ, ನಿತ್ತ ದಾಸೇನು ನೆಕ್ಕೆ ತೋರ್ಸ ಅಂಡು?
ಬೇತೆ ದಾಸೇನು ಪುದಾರ್. ನೆಕ್ಕಿತ್ತ ಒಂಜಿ ವರ್ಷ ಚಿಲ್ಲರೆ ಅವತ್ತೆ.
ಒಂಜಿ ವರ್ಷ ದಾಸೇಂದು ಒಲ್ತುಕೊನತ್ರ ಒಂದೇನು?
ಒಂಜಿ ವರ್ಷ. ಒಂದು ಬೆಲುವ ಇರ್ದು.
ಬೆಳುವಾಯಿ ಬೆಳುವಾಯಿ ಪೈರು ಜಾತ್ರೆ ಅವಳು ಒಂದು ಆಪುಣ ಸಂತೆ ಆಪುಣ ಅವಳು.
ಪೈರು ಪೈರು ಸಂತೆ ತಗೊಂಡು ಬೇರೆ ಮಲ್ಪುಣ.
ಏತು ಕೊಂಡ್ರು ಬೇರೆ ಅವರು ಕೊಂಡ್ರು
ಕೊಂಡ್ರನಾಗ ಒಂಜಿ ಪತ್ತು ಪತ್ರ ಆಡು ಕೊಂಡ್ರು ಬೇರೆ.
ಪತ್ತು ಪತ್ರ
ಲಾರಿ ಆಯ್ತು ಎಂಕುಲು ಒಂಜಿ ಪತ್ತೊಂದು ಬರ್ಪುಣ ಪಾರ್ ಬಂದತ್ತು.
ಹಾಂ,
ನೆಕ್ಲೆ ನಾಲ್ಕು ಕಂಬಳ ಉಂಡು.
ಆತಾ ಹ್ಞೂ ಹಾಂ, ನೆತ್ತ ಪುದರಂಚ?
ನೆಕ್ಲೆ. ನೆತ್ತ ಒಂದು ದೂಜೆ ದಿಕ್ಕ.
ಹಾಂ,
ಒಂದು ಇತ್ತಾಡೆ ಓಮಂಜೀರು ಕೊರ್ಪುಣ ಹೋಯ್ತೆ.
ಅಂದ ಓಮಂಜೀರು ಕೊರ್ಪುಣ ಏರಿಗೆ ಹಾಂ, ದೂಜೆ ಹಾಂ ಹಾಂ ಹಾಂ.
ಕೊರ್ರ. ನವೀನ ಅನ್ನಾಗಿ. ದೂಜೆ ಅಂದು ಪುದಾರ ಹೊಡೆದು ಕೊರ್ಪುಣ.
ಒಂದು ಈ ಕೋನೆರ್ಲೇನೆ ಈತ ನಮ್ಮ ಮೂಡಿಗೆರೆದ ಐತೆ ಚಿಕ್ಕಮಗಳೂರು ಸೈಡ್ ನೆಟಪುರ ಉಂಟು ಎರ್ಮೆ ದೊಟ್ಟು ಗೋನೆರ್ಲಿ ಇಪ್ಪ. ಆ ಗೋನೆರೆಗ್ಲ ಈ ಗೋನೆರೆಗ್ಲ ದಾದ ವ್ಯತ್ಯಾಸ?
ಡಿಫೆನ್ಸ್ ಉಂಡು. ಅವು ಬೊಲ್ದು ಅವು ಆಪುಜಿ ಕಮಲಾಗ.
ಅಂದು ಅವು ಕಂಬಳಗ ಹಾಂ ಹಾಂ ಹಾಂ.
ಅವು ಆಪುಜ. ನೆಟ್ ಬಂಡ ಕಪ್ಪುದಾನೆ ಒಂದು ಬರೋಡು.
ಒಂದು ಒಲ್ತು ಬರ್ಪುಣ ಒಂದು
ಒಂದು ಮಹಾರಾಷ್ಟ್ರದ ಕಂಜಿಲು.
ಮಹಾರಾಷ್ಟ್ರದ ಕಂಜಿಲು ಪೂರ ಪೂರ ಈಗಲೇ ಹಿಂದಿ ಬರ್ಪುಣ? ಹಿಂದಿ ಬರ್ಪುಣ?
ಹಿಂದಿ ಬತ್ತಿ ಪೇರು ಪೇರು ನಮ್ಮ
ಅದಾ ಹಿಂದಿ ಬರುವನಕ್ಕೆ ಕೈಸೆ ನಾಮ್ಕೆ
ಬರು
ದೂಜೆ ಏನು ಬಂತು ಬತ್ತುಂದ ಅದಾ ಅಮರ್ ನಾಮ್ ದೂಜಾ ಹೇ ಅಂದು.
ಹಾಂ, ನೆತ್ತ ಬದರಂಚ ರಾಜೇಂದ್ರ.
ರಾಜೇಂದ್ರ.
ಹಾಂ, ಇತ್ತೆ ಒಂಜಿ ಪ್ರಶ್ನೆ ಇರೇಗಿ, ನೆತ್ತ ಎರ್ಮೆ ಪುಣದ ಎರ್ಮೆಲಿಪ್ಪು ನೆತ್ತ ನೆತ್ತ ಅಪ್ಪೆಂಡು ಐನು ಕೊಣದ ಮೂಲು ಸಾಂಕದು ಕಂಜಿ ಮಲ್ತದ ಮಾರ್ರೆ ಕಾಪುಜ?
ಆಪುಜ ಅವು ಆವಿ ಆ ಊರುಡೆ ಬೋಡು.
ಆ ಊರುಡೆ ಇಪ್ಪಡು.
ಊರುಡು.
ಹಾ ಹಾ ಹಾ.
ನಮ್ಮ ಊರುಡು ಕಂಜಿ ಬಾಂಡ ಏರ್ಲ ಆತು ಜಾವು.
ಏರನ್ನ ಮಲ್ತದೇರ ಅಂಚ ಒಂಜಿ ಪ್ರಯೋಗ? ಎರ್ಮೆನ್ ಕೊಣತದ?
ಜಿ ಜಾತಿ ಜಾತಿ.
ಹಾ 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 ಹಾ. ಓ, ಅಂಚಿನ ವಿಶೇಷತೆ ಉಂಟು. ಅದಾ.
ಆ ನೆಕ್ಕಲನ ಡಿಫರೆನ್ಸ್ ಬರ್ಪುಂಡು.
ಅದಾ. ಮಹಾರಾಷ್ಟ್ರದ ಭಾಗದ ಕೋಣಗಳಿದೆಲ್ಲವು. ನಮ್ಮ ಕರ್ನಾಟಕ ಭಾಗದ ಕೋಣಗಳು ಕೆಲವು ಸೆಲೆಕ್ಟ್ ಆಗೋದಿಲ್ಲ ಇದಕ್ಕೆ, ಕೆಲವು ಸೆಲೆಕ್ಟ್ ಆಗ್ತದೆ. ಆದ್ರೆ ಮಹಾರಾಷ್ಟ್ರ ಭಾಗದ ಮ್ಯಾಕ್ಸಿಮಮ್ ಸೆಲೆಕ್ಟ್ ಆಗ್ತದೆ. ಗೊತ್ತ ಗೊತ್ತ ಗೊತ್ತ. ಅಲ್ಪಡ್ದು ಕೋಣ ಏನು ಮಾರಾಟ ಹಾ, ಸಿರಾಜ್.
ಅಲ್ಪ ಸಿರಾಜಿ ಬಂಡದವರು ಇಲ್ಲೇರು.
ಹಾ, ಸಾಯ್ಬೇರು.
ಸಾಯ್ಬೇರು. ಆರು ನಾಲ್ ಎಂಕ್ಲೆ ಕೊರ್ಪುಣ ಏರು. ಎಂಕ್ಲು ಬಂಡ ಎಂಕ್ಲು ಬಾ ದುಂಬುರ್ದು ಏರು ಕೊಣ ಸರ್.
ಹಾ.
ಎಂಕ್ಲು ಪೋದು ಹೂವು ಏರು ಪತ್ರಲ ಎಂಕ್ಲೆ ಕೊರ್ಪೇರಾರು.
ಆತಾ.
ಪಿರ ಆರೆಗೆ ಆಯ್ಜಿನ ಆರೆಗೆ ಕೊರ್ಪ.
ಹಾ. ನೋಡಿ, ಈ ದನಗಳನ್ನು ಒಂದು ಸಾಕುವಂಥದ್ದೇ ಕಷ್ಟ. ಅಂಥದ್ರಲ್ಲಿ ಇದು ಕಂಬಳದ ಕೋಣಗಳು, ಅತ್ಯಂತ ಶಕ್ತಿಶಾಲಿ ಕೋಣಗಳು. ಇದನ್ನು ನಮ್ಮ ತುಳುನಾಡಿನ ತಾಯಂದರು ಕೂಡ ಸಾಕ್ತಾರೆ. ಅಮ್ಮನವರು ಕೂಡ ಅದನ್ನೆಲ್ಲ ಮೇಂಟೈನ್ ಮಾಡ್ತಿರ್ತಾರೆ. ಅಮ್ಮ ಈರ್ನ ಪುದರೆಂಚ?
ಲಲಿತಾ.
ಲಲಿತಕ್ಕ. ಹಾಂ, ಒಂದೇನು ಪೂರ ನಿಕ್ಲೆ ಸಾಂಕುನ ನೆತ್ತ ಬಗ್ಗೆ ದಾದವನ್ ಪಾರೆ, ಇದು ದಾದ ಅನುಭವ ಇರ್ನ ಈ ಸಾಂಕು ನೆತ್ತ ಬಗ್ಗೆ?
ಸಾಂಕು ಎಂಕುಲೆ. ನಾನು ದುಂಬುರ್ದ ಸಾಂಕದತೆ.
ಹಾ.
ಒಂಜಿ ಬೋರ್ಡ್ ಬಂದು ಇಲ್ಲ.
ಹಾಂ, ಸಾಂಕೊಂದುಲ್ಲಾರ ಒಂದು ಪೂರ ಪನ್ಲೆಕ್ಕೇನು ನಿಕ್ಲೆ?
ಕೇನ್ಬ.
ಉಪದ್ರವ ಮಲ್ಪಲ ಮಲ ಮಲ ಗೋನೇರ್ಲು?
ಏನ ಕಟ್ಟುನ ಇನ್ ಪೂರ.
ಏರೇ ಕಟ್ಟುನ ದಾಲ ಮಲ್ಪುಜವು. ಹಾ ಹಾ, ಇದ್ನೆಟ ತಾಡ್ದನ ಇಂಚಿತ್ನ ಪೂರ ದಾಲ ಇಜ್ಜಿ. ಹಾಂ, ನೆತ್ ದುಂಬುರ್ದಿಂಚ?
ದುಂಬುರ್ದಕ್ಕೆ ಏನ ಸಾಂಕುನ ಇಲ್ಲ ಕಂಬಳ ಪೋಯರ್ನ ಏನು ಒರ್ತಿಪ್ಪನೆ.
ಹಾಂ.
ಕೊಂಡೆಯನ್ನ ಮೂಜಿ ನಾಲ್ ಒರಿಪ.
ಹಾಂ.
ದಿಂಡ ಕೊನಪೇರು ಪೂರ.
ಕೊನಪೇರು. ನೆತ್ತ ಪುದರೆಂಚ?
ಐತೆ ಮಂಜು ಒಂದು.
ಮಂಜು ಅದಾ. ನೆಕ್ ಏತು ತಿಂಗಳು ಅಂದ್ರೆ ಏತು ಟೈಮ್ ಅನ್ನಕ್ಕೆ?
ಎರಡು ತಿಂಗಳು ಅಂಡು.
ಇದು ಕೊನತ್ತು ಎರಡು ತಿಂಗಳು.
ಎರಡು ತಿಂಗಳು.
ಒಟ್ಟು ಏತು ತಿಂಗಳು ಆತನಿಗೆ ನೆಕ್?
ಒಂದು ಏಳು ತಿಂಗಳು ಆದಿಪ್ಪು.
ಏಳು ತಿಂಗಳ. ಹಾಂ.
ಒಂದು ವರ್ಷ.
ಒಂಜಿ ವರ್ಷ ಅದಾ?
ಹಾಂ, ಒಂದು ವರ್ಷ.
ಅದಾ. ಹ್ಮ್. ಮಂಜು.
ಮಂಜು.
ಕಂಬಳ ಕ್ಷೇತ್ರದಲ್ಲಿ ಇವರು ಸಾಧನೆ ಮಾಡಿದಕ್ಕಾಗಿ ಇವರನ್ನು ಬೇರೆ ಬೇರೆ ಕ್ಷೇತ್ರದಲ್ಲಿ ಗುರುತಿಸಿದ್ದಾರೆ. ಅದರೊಟ್ಟಿಗೆ ಸರ್ಕಾರ ಇವರನ್ನು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಕಂಬಳ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಶಸ್ತಿಯನ್ನು ಇವರಿಗೆ ಕೊಟ್ಟಿದೆ. ಒಂದೊಂಜಿ ಪ್ರಶಸ್ತಿ ತೊಟ್ಟಿಗೆ ಬೇತೆ ಓಲೋಲು ಬರೋ ಪ್ರಶಸ್ತಿ ನೆತ್ತ ಬಗ್ಗೆ ಇರ್ದಾದ ಅನ್ಪಾರ.
ಬೇತೆ ಲೆಕ್ಕ ಗೌರ್ಮೆಂಟ್ ಕಂಡತೆ.
ಹಾ.
ಕಂಬಳಡೆ ಕೊರಡಿತ್ತು.
ಕಂಬಳಡೆ ಕೊರಡು.
ಕೊಡ್ತಿದ್ದೀರಿ.
ಹಾಂ, ಒಂದೇನು ಓಲ್ ಕೊರ ನೀವು?
ಒಂದು ಕುಡ್ಲಾಡ್ ಕೊಡ್ತು ನಮ್ಮ.
ಅಂದೆ ಜೆ ಒಂದೇ
ನಿಜವಾದ ಬಂಡ ಎಂಕ್ಲೆಗ್ ರಾಜ ಒಂದು ತಿಕ್ಕೊಡು ಕಂಬಳಾಡು.
ಕಂಬಳಾಡ.
ಕಂಬಳಡೆ ತಿಕ್ಕೊಡಿತ್ತು.
ಹಾ, ಕ್ರೀಡಾರತ್ನ ಅದ.
ಅವು ತೆಕ್ಕೊಡಿತ್ತು.
ಅಂದ ಅಂದ.
ಇದು ಪಾರನಾಗಿಗ್ಲು ಒಂಜಿ ಊರ್ದಾಕ್ಲು ಐನ ದೆಪ್ಪದ ಕೊರ್ಪೊಂಜಿ ಪ್ರಯತ್ನ ಬರೋಡಿತ್ತು.
ಸರಿ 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 ಸರಿ.
ಎರುತ್ತ ದನಿಕುಲ್ನಾಕ್ಲು ಪ್ರತಿ ವರಿಯನ ಎರುಗಿರಿ ಅದನ್ನ ಒರಿಯತ್ತ.
ಅಂದ ಅಂದ ಅಂದ.
ಇರ್ತದಾಗ ಮ್ಯಾಡ್ಲು ಅವು ಬುಕ್ಕದ ವಿಷಯ ಎತ್ತು.
ಅದ.
ಪಾರ್ತಿದ ಉದುಕು ಮಲ್ಪರ ಬಲ್ಲಿ.
ಅಂದ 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 ಅಂದ.
ಈಟೆಡು ಏರು ಜವನೇರು ಪಾರಾಡು ಅವು ಉಂದು ನಮ್ಮ ಆ ಕೊಡ್ತೇವೆ ಇಂಬೆ ಕೊಡ್ತೇವೆ ಬಂಡ್ರೆಜ್ಜಿ ನಮಕ್ ತಿಕ್ಕೊಡ ಏನ ಕಂಬಳಡು ಮಾತ್ರ.
ಅದಾ ಅಂದ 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 ಸರಿ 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 ಅಂದ ಬೇತ ಒಬ್ಬರು ಪ್ರಶಸ್ತಿ ತಿಕ್ಕದು
ಬಾಕಿ ಏನ ಊರು ಪೂರ ಕೊಡ್ತೇವೆ ಮಾತ ಊರುಡ್ಲ ಲೆತ್ತು ದೆಂಕ್ ಸನ್ಮಾನ ಮಲ್ತದೇರು ಅವು ಏನ ಊರಿಗೆ ತಿಕ್ಕದನ
ಹಾಂ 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 ಅದಾ ಓ ಒಬ್ಬರು ಒಂದು ಊರು ಮನಲಿ ವೈಟ್ ಓ ಓ ಒಬ್ಬರ ಸಂಸ್ಥೆದಾಗಲ ಕೊಡ್ತಾರೆ.
ಏ ಊರು ಬಂಡ ಪೂ ನಮ್ಮ ಉಡುಪಿ ಉಡ್ಲಾಡು ಕೊಡ್ತೇರು ಕೊಡ್ ಎಂಕ್ಲ ಜಾತಿ ತಕ್ಕ ಕೊಡ್ತಾರೆ ಮಲ್ಲ ಮಲ್ಲ ಪನ್ನೆತ್ತ ಪನ್ಸನ್ ದಾಕ್ಲು ಪೂರಲೆತ್ತು ಕೊಡ್ತೇರು ಪೂರ ಕೊಡ್ತೇರು.
ಹಾಂ ಹಾಂ ಪೂರಾಕ್ಲ ಕೊಡ್ತಾರೆ. ಹಾಂ ಹಾಂ ಅಂಚಿನ ಒಂದು ಏತ ಪ್ರಶಸ್ತಿ ತಿಕ್ಕದು ಇದ್ನಾಟರು ನೂದೆರ್ದ ಮಿತ್ತ ಪ್ರಶಸ್ತಿ ಊರಿಗೆ ಊರಿಗೆ ತಿಕ್ಕದ
ಒಂಜಿ ನೂದೆರಡು ಮಿತ್ತಿ ತಿಕ್ಕಂಡು ಹಾ ಮಿತ್ತಿ ತಿಕ್ಕಂಡು ಅವೇನ ಊರಿಗೆ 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 ಯಾನಂಜೆ ಊರಿಗೆ ಪುದಾರ ಕೊಣತ್ತನ ಇರ್ದಾರ ಯಾನಂಜೆ ಎನ್ನ ಊರ್ದ ಅರಸುನ ನೆತ್ತು ಪುಟ್ಟುದು ಮಲ್ಲಾಯದು ಎನ್ನ ಊರ್ದ ದೇವೇರು ಪುರ ಒಂಜಿ ಒಂಜಿ ಕೈಗಾರ ಸುಖ ಕೊರಿಯರು ಅಂಚಾದ ಆ ಊರ್ದ ಪುದಾರ ಓಡ್ತದೆ ಎಂಕಲ ಜಾತಿ ದಾಖಲ ಪುದಾರ್ಲ ಓಡ್ತದೆ ಎನ್ನ ಅಪ್ಪ ಅಮ್ಮನೆಲ್ಲ ಓಡ್ತದೆ.
ಹಾಂ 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 ಅದಾ ಅದಾ. ಇಲ್ಲಿ ಪ್ರಮುಖವಾಗಿ ನಮ್ಮ ತುಳುನಾಡಲ್ಲಿ ಅರಸರ ಆಳ್ವಿಕೆಗಳು ಇದ್ದಿರುವಂಥದ್ದು. ಇಲ್ಲಿಯೂ ಕೂಡ ಒಬ್ಬರು ಅರಸರು ಆಳ್ವಿಕೆಯನ್ನು ಮಾಡ್ತಾಯಿದ್ರು. ಈಗನೂ ಕೂಡ ಅವರು ಎಲ್ಲವನ್ನು, ದೇವರು ಇನ್ನೊಂದು ಕ್ರೀಡೆಯ ಬಗ್ಗೆ, ದೈವದ ಬಗ್ಗೆ, ದೇವಸ್ಥಾನದ ಬಗ್ಗೆ, ಎಲ್ಲದರ ಬಗ್ಗೆ ಅಪಾರವಾಗಿರುವಂಥ ಕಾಳಜಿ. ಈ ಭಾಗದಲ್ಲಿ ಸುಮಾರೊಂದು ಒಂಬತ್ತು ಕಂಬಳಗಳು ನಡೀತದೆ. ಆರು ಅರಸುಲ್ನ ಸಪೋರ್ಟದ ಬಗ್ಗೆ ಇರ್ತದ ಅನ್ಪರ್.
ದಾದ ಮಂಡೆ ಏನು ಅಲ್ಲೇ ಬೇ ಪೋಂದಿತ್ತೇನಾರೆ ಅಲ್ಲೇ ಬೇಲೆ ಫಸ್ಟ್ಗೆ ಎಲ್ಲಿ ಬಾಲೆಪನ ಅಲ್ಲೇ ಇತ್ತನೆ ಆರನೇ ಮನಸ್ಸು ಮಲ್ತದೆ ಏನು ಬಾಗ ಪಣ ಇಂತೇರು ಬೇತೆ ಬುದ್ಧಿ ಕಲ್ಪಾರ ಬಲ್ಲಿ ಈ ಒಂಜಿ ಊರುಗು ಜನ ಅವಡು ಎಂಕಲ ಆರ್ನ ಅಮ್ಮ ಅದಕ್ಕೆ ತೀರಿಯರು ಆರ್ನ ಆರ್ನ ಪುದಾರ್ ಜ್ಞಾನ ಇಡೀ ಕೂಟುಡು ಒಂಜಿ ಪೋದು ಪುದಾರ್ ಕೊಣಸ್ತೆ ಕೊಣಸ್ತೆ ಆರು ಒಣಸು ಕೊರ್ನೇಕ್ ಆ ಋಣ ಸಂದದೆ
ಹಾಂ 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 ಹ್ಞೂ ಕಾಣ್ತದಾರ. ಹಾಂ ಅದಾ ಹಾಂ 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 ಹಾಂ
ಬೆಂತೆ ಬೆಂದನ ಪೂರ ಈ ದೇವರಿಗೆ ಅಲ್ಪ ಅಲ್ಪ ಎಂಕ್ಲ ತಾನ ಅವು ಒಂದು ಇತ್ತನಾಗ ದಾನ ಮಲ್ತದೆ ಮಾಸ ದುಡ್ಡನ್ನು ದಾನ ಮಲ್ತದೆ ಎಂಕಲ ಬಡಿ ಜೋಕ್ಲೆ ದಾಲ ದಿತಿಚಿ ದೇವಂಡ ಅವ್ರು ದೈವಗೆ ಕೊಡ್ದು ಬಿಡ್ತೆ ಯಾನ್ ಪಾರ್ತನೆ ನಿಜವಾದ ಅತ್ತು ಎಂಕೊಂಜಿ ಕೈಗಾರ ದೇವೇರು ಕೊಡ್ದಿತ್ತೇರು ಏನ ಊರ್ ದಕ್ಕಲೆ ಎಡ್ಡೆ ಅವಡು ನಾನವ್ರು ಯಾತ್ ಪುದಾರ್ ಮಲ್ತೇನೆ ಆಗ್ಲ ಏನೆಲ್ಲ ಕೊನಂಜಿ ತಾಳ್ಮೆ ಬರುಡು ಕಷ್ಟ ಬರಂದೆ ಆಪುಜಿ ಕಂಬ್ಲ ಕಷ್ಟನೇ ಎನ್ನ ಕೈಗಾರ ಪೂರ ಆಯ್ತ ಪಾರ ಆತ ಪೋತುಂಡು ಪೋತ್ರ ಮಂಡೆ ಎಂಕ್ ಒಂದು ಬೇಲೆ ಬೇತೆ ಬೇಲೆ ಬೇಲೆ ಪಾರ ಆಪುಜಿ ಪಾರನ ಮಾತ್ರ ಬೇಲೆ ಅಲ್ಲ ಏರು ಸಾಂಕ್ ಬಾ ಅವು ಪ್ರೀತಿ ಅವು ದುಂಬುರ್ದೆನ್ನ ಅಪ್ಪ ಅಮ್ಮ ನಡ್ದ ಬತ್ತುಂಡು ಐನೇನು ಸಾಂಕದೆ ಬೊಕ್ಕ ಐನ ಆರ ಸುಲೆಗೆ ಎರು ಜಪುಡ್ರುಂಡು ವರ್ಷಲ ಆರ ಕಂಡೋಗು ಆರನೇ ಜಪುಡ್ದ ಅದು ಬುಕ್ಕ ಕಂಬಳ ಬತ್ತೋಪು ಎಂಕಲು ಆರೆ ಕೊಂಚ ಮರ್ಯಾದೆ ಎಂಕಲು ಊರುಡು ಕೊರ್ಪ ಏಪಲ ಉಂಡು ಎಂಕಲ್ನ ಪ್ರಾಣ ಪೋನೆಟ್ಟಲ ಆರೆ ಕೊಂಚ ಕೊರ್ಪುನ ಮರ್ಯಾದೆ ಎಂಕುಲು ಸಾಂಕದು ಕೊರ್ಪುನ ಒಂದು ಏಪಲ ಉಂಡು ಕರ್ತವ್ಯ ಉಂಡು.
ಅದಾ ಹಾಂ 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 ಅದಾ ಹಾಂ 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 ಅದಾ ಹಾಂ ಹ್ಞೂ ಅಂದೆ ಅದಾ ಹಾಂ ಹಾಂ ಕಾರಣ ಮಾತ್ರ. ಹಾಂ ಅಂದ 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 ಕರೆಕ್ಟ್ ಅಂದೆ ಹ್ಞೂ ಅದಾ ಕಂಬಳ ಪದ ಹಾಂ ಏಪಲ ಸಪೋರ್ಟ್ ಮಾಡಾರೆ ಅದಾ ಹಾಂ ಹಾಂ ಅರ್ವದ ಅರಸುಲೆಗೆ.
ಹಾಂ ಉಂಡು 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 ಅವು ಎಂಕಲ್ನ ಜೋಕುಲ್ನೆಲ್ಲ ಕೊರ್ಪೇರು ಕೂಡ ಆರೆಗೆ ಎಂಕ್ಲ ಮೇಡಮ್ ಅಜಿಪ್ಪೋರ್ ಸೇರು ಕಟ್ಟುದು ಒಂಜಿ ಮ್ಯಾಡ್ಲತನ ಅಜ್ಪೋರ್ ಸೇರು ಕಟ್ಟುದು ಒಂಜಿ ಮ್ಯಾಡ್ಲಿ ಎನ್ನ ಪೊಪ್ಪಾಡ್ದು ಬತ್ತಿನ ಎನ್ನ ಪೊಪ್ಪ ಇತ್ತೆ ಉಲ್ಲೇರೆ ಆರೆಗ್ ಬಾರಿ ಸಂತೋಷ ಆತ್ರ ಮರಾನಿ
ಹ್ಞೂ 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 ಅದ ಹಾಂ ಕೊರಲೆ ಅಜಿಪ್ಪ ವರ್ಷ. ಹಾಂ ಒಂದು ಮೆಡಲ್ ಆಗಿದೆ ಅಂತ ಹೇಳ್ತಾರೆ. ಅಂದರೆ ಆದರೂ ಅವರು ಓಡಿಸ್ತಾರೆ. ಅಷ್ಟು ಖುಷಿಯಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ತುಳುನಾಡಿನ ಜನರಿಗೆ ಮನೋರಂಜನೆಯನ್ನು ಕೊಡ್ತಾರೆ.
ಅವು ಕೂಡ ಮ್ಯಾಡ್ಲು ಬತ್ತಲ್ಲ ಮ್ಯಾಡ
ಬಳ್ಳವಂಜ ಕ್ಷೇತ್ರದಲ್ಲಿ ಸಿಕ್ಕಿದಂಥ ಅವು ವಿಭಾಗಡವು ಬಲ್ಲದ ಮಲ್ಲ ವಿಭಾಗನ ಇಲ್ಲೇನಾ?
ಅವು ಬಲ್ಲದ ಎಲ್ಲೆ ಬಾಗಡು ಜೂನಿಯರ್ ಬಾಗಡು
ಹಾಂ ಎಲ್ಲೇ ವಿಭಾಗಡು ಇರೆಗೆ ಮೆಡಲ್ ಸಿಕ್ಕಿನ ನೋಡಿ, ಇದೇ ಮೆಡಲ್ ಸಿಕ್ಕಿರುವಂಥದ್ದು ಬಳ್ಳವಂಜದಲ್ಲಿ.
ಶೇಷನಾಗ ಅಂತೇಳಿ, ಅಂದರೆ ನಾಗನ ಕ್ಷೇತ್ರ ಆದ್ರಿಂದಾಗಿ ಅನಂತೇಶ್ವರ ದೇವಸ್ಥಾನದಲ್ಲಿ ನಡೆದಿರುವಂಥ ಕಂಬಳದಲ್ಲಿ ಮೊನ್ನೆ ಸಿಕ್ಕಿರುವಂಥದ್ದು. ಇವತ್ತು ಮತ್ತೆ ಮತ್ತೆ ಮೆಡಲ್ಗಳನ್ನು ಪಡೀಲಿ, ಮತ್ತೆ ಮತ್ತೆ ಗೆಲ್ಲಿ, ಇಡೀ ಲೋಕದಲ್ಲಿ ಕಂಬಳ ಕ್ಷೇತ್ರದಲ್ಲಿ ಈ ಸಾಧನೆಯನ್ನು ಮಾಡಿದ್ದಾರೆ. ಮತ್ತೊಂದು ಜನ್ರೇಷನ್ ಕ್ರಿಯೇಟ್ ಮಾಡಿದ್ದಾರೆ. ಕ್ರಿಕೆಟ್ನಲ್ಲಿ ನಾವು ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ, ಸೌರವ್ ಗಂಗೂಲಿ ಅಂತ ಹೆಸರುಗಳನ್ನು ಹೇಳ್ತೇವೆ. ಆದರೆ ಕಂಬಳದ ಕ್ಷೇತ್ರದಲ್ಲಿ ಅಷ್ಟು ಕಷ್ಟಪಟ್ಟು ಆ ಕಷ್ಟದ ಮಧ್ಯದಲ್ಲೂ ಕೆಲಸಗಳನ್ನು ಮಾಡ್ತಾ, ಮನೆ ಮನೆಗೆ ಹೋಗಿ ಕೆಲಸಗಳನ್ನು ಮಾಡ್ತಾ, ಅದರಲ್ಲಿ ಸಕ್ಸಸ್ಫುಲ್ ಆಗಿ ಗೆಲ್ಲಿಸಿ ಇಷ್ಟು ಜನರನ್ನು ಜನ್ರೇಷನ್ ರೆಡಿ ಮಾಡೋದು ಅಂತ ಹೇಳಿದ್ರೆ ಅದು ಸಾಮಾನ್ಯ ಸಾಧನೆ ಯಾವುದೂ ಅಲ್ಲ. ಅವರಿಗೆ ಆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾವು ಕೇಳ್ತಾ ಇದ್ದೇವೆ. ಮೊನ್ನೆ ಒಬ್ಬರು ಬೆಂಗಳೂರಲ್ಲಿ ಕಂಬಳ ನಡೆದಾಗ ಒಬ್ಬರು ಚಿತ್ರನಟರು ಒಂದು ಸಂಗತಿಯನ್ನು ಹೇಳ್ತಿದ್ರು. ಆ ನಟರ ಹೆಸರು ಕೂಡ ನಾನು ಹೇಳೋದಿಲ್ಲ, ಯಾಕಂದ್ರೆ ಅಷ್ಟು ಅಗತ್ಯ ಇಲ್ಲ ಅವರು ಹೇಳುವಂಥದ್ದು. ಇಲ್ಲಿ ಜಾತಿ ವ್ಯವಸ್ಥೆ ಇದೆ, ತುಂಬ ಮೇಲ್ವರ್ಗದವರು ಕಂಬಳದ ಕೋಣಗಳನ್ನು ಕಟ್ತಾರೆ, ಕೆಳವರ್ಗದವರು ಅದನ್ನು ಓಡಿಸ್ತಾರೆ, ಅವರ ಮೇಲೆ ದಬ್ಬಾಳಿಕೆಗಳಾಗ್ತದೆ, ಅವರ ಅದ್ರ ಚಾಕರಿ ಮಾಡುವ ಕೆಲಸ ಮಾತ್ರ ಅಂತೇಳಿ ಈ ರೀತಿ ಒಂದು ಸುದ್ದಿಗಳನ್ನು ಹಬ್ಬಿಸಿದ್ರು. ಈ ಸಂದರ್ಭದಲ್ಲಿ ನನಗೆ ಇದನ್ನು ತೋರಿಸಬೇಕು ಅಂತ ಅನ್ನಿಸ್ತು. ಯಾಕಂದರೆ ನನಗೆ ತುಳುನಾಡಿನವನಿದಾಗಿ ನನಗೆ ಎಲ್ಲ ಸಮುದಾಯದವರು ಕೋಣಗಳನ್ನು ಕಟ್ಟಿರುವಂಥ ಉದಾಹರಣೆಗಳಿದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಪೂರ್ವ ಜಾತಿ ದಕ್ಕಲ ಬೋನಲೆ ಕಟ್ಟುವೇರು, ಸಾಯ್ಬೇರ್ ನಕಲು ಕಟ್ಟುವೇರು, ಪೊರ್ಬೋಲ್ ನಕಲು ಕಟ್ಟುವೇರು, ಆ ರೀತಿ ಇದೆ.
ಕಟ್ಟುವ ಹಾಂ ಕಟ್ಟು ಅವು ಪೂರ
ಐತ ಬಗ್ಗೆ ಇರ್ದಾದ ಅನ್ಪಾರ ನೆಟ್ಟು ಒಂದೇನು ಪನ್ಪೇರದ ಇಂಚ ಜಾತಿ ವ್ಯವಸ್ಥೆ ಬರುಂಡು ಐತ ಬಗ್ಗೆ ಇರ ಅಭಿಪ್ರಾಯ.
ಜಾತಿ ಬಂಡ ಕಂಬಳ ಪೋಯಿ ಬೊಕ್ಕ ಮಾತ ಜಾತಿ ದಕ್ಕಲ್ ಆ ಜಾತಿನ ತೂಪುಜೇರು ಅಲ್ಲ ಒಗ್ಗಟ್ಟು ಒಗ್ಗಟ್ಟು ಒಂದೇ ನೆಟ್ಟಿ ಇಪ್ಪುಗ ಆ ಕರೆಕ್ ಜತ್ತಿ ಬೊಕ್ಕ ಸಾಲು ಬುರ್ಂಡಲ ಒಂದು ಆರನ ಜಾತಿ ದಾನ ಇರು ಅವು ಬರ್ಪುಜಿ ಅವು ಇಜ್ಜಿ ಮಿತ್ತು ಬತ್ತಿ ಬೊಕ್ಕ ಬಾರಿ ಖುಷಿ.
ಹಾಂ, ಜಾತಿನ ತೂಪುಜೇರು ಒಗ್ಗಟ್ಟು ಒಂಜಪ್ಪೆ ಜೋಕುಲೆಕ ಅವು ಬರ್ಪುಜಿ ಅದ ಪೂರಾಕಲ ಒಂಜೆ ಒಂಜೇ ಕರಟ ವನಸ್ವಾಮಿ.
ಹಾ ಅವ ಪೂರ ಊರ ಒಂಜೆ ಒಂಜೆ ಒಂಜೇ ಕರತ ವನಸ್ಸು ಆಯ್ತು ದುಡ್ಡುಂಡು ಸಂಪಾದನೆ ಉಂಡು ಯಾನ್ ಮಲ್ಲ ಜನ ಕಂಬ್ಳಡಿಜ್ಜಿ ಕಂಬ್ಳಡು ಒಂಜೇ ಲೆಕ್ಕ ಮಾತೆಲ್ಲ ಒಗ್ಗಟ್ಟಿತ್ತನ ಕಂಬಳ ಪೂರ ಜಾತಿ ಇಲ್ಲ ಪ್ರತಿ ಊರಿಲ್ಲ ಒಗ್ಗಟ್ಟು ಇಪ್ಪುಂಡು.
ಹಾಂ, ಕಂಬಳ ಒಂಜೇ ಲೆಕ್ಕ ಪೂರ ಜಾತಿ ಇಲ್ಲ ಅದ
ಆ ಕಂಬಳ ಕರೆಕ್ ಜತ್ತಿ ಬುಕ್ಕ ನಮ್ಮ ಬೇದ ಎನ್ನೆರ ಬಲ್ಲಿ ಒಂಜಿ ಬೆತ್ತೆ ಬಾತೇರ್ನ ಬೊಕ್ಕದಾಲ ಒಂಜಿ ವರಿಯನ್ ದುರ್ಜನ ಮಲ್ಪುನ ಅವು ಸರಿ ಅತ್ತು.
ಅಂದ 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 ಹಾಂ ಸರಿ ಆತು.
ಆ ಕೂಟೋಡು ನಮ್ಮ ಭಾಗವಹಿಸೋಣ ನಮ್ಮ ಕಂಬಳಡ್ ಕೊನೋದು.
ಹಾಂ ಹ್ಞೂ
ಆ ಕಂಬಳ ಒಂಜಿ ಎರು ಜಾಪುಣ್ಣ ಒಂಜಿ ಸಾಲು ಪಾಡು ಬೇರೆ ಕಂಬಳಡು ಆಕ್ಲಾಕಿ ಮರ್ಯಾದೆ ಕೊರ್ಪೇರು ಆತಾಯ್ಕೆ ಎರುಗಿಡವಣ.
ಅಂದು ಜಾತಿಲೇನೆ ನಮ್ಮ ಗೊತ್ತಿಜ್ಜಂದೇನೆ ಅಲ್ಪ ಜಾತಿ ನಮ್ಮ ಮರಪ್ಪುವ ನಮ್ಮ ಒಂಜಿ ತುಳುವೇರು ಪಂಡದು ನಮ್ಮ ಪ್ರತಿಯೊರ್ಲ ಒಂಜಾದ ಒಟ್ಟಾದು ಅತ ನಮ್ಮಲ್ಲಿ ಅದು ಬೇತೆ ಕೆಲವು ಕೂಟ ಪೋನಾಗ ನಂಗೆ ಕೆಲವು ಸರ್ತಿ ಬೇಜಾರಾಪುಂಡು ಕೆಲವು ಜಾತಿ ವ್ಯವಸ್ಥೆ ಅಂತ ಕಂಬಳದ ಕಣ ಮಣ್ಣಾಗ ಅವು ಪ್ರತಿಯೊರಿಲ್ಲ ಏರಿ ಅತ್ಯಂತ ಇಂಚಿನ ಸಮಾಜ ಲೆಪ್ಪುಂಡು ನಮ್ಮತ್ತ ನಾವು ಒಂಜಿ ಮಲ್ಲ ಜನಕುಲು ಒಂದು ಒಂಜಿ ಸಾಮಾನ್ಯ ಜನಕುಲು ಒಂಜಿ ಬಡವೆ ಶ್ರೀಮಂತೆ ದುಡ್ಡುದೈ ಕಲ್ತದ್ನೈ ಹೈ ಡಿಗ್ರಿ ಆತ್ನಾಗಲ ಕಂಬಳ ಗಿಡಪ್ನಾಗ್ಲೇ ನಿಂತು ಸಾಲೆಗೆ ಪೋನ್ನಗ್ಲೆಲ್ಲ ಕಂಬಳ ಗಿಡಪ್ನೈ ನಮ್ಮದೂತ ಅಂಚಿನ ಅಲ್ಪ ಆ ರೀತಿ ನಾವು ಅಂದರೆ ಜಾತಿ ವ್ಯವಸ್ಥೆ ಇವ್ರದ್ದು ಒಂದು ಹಿಂದುಳಿದ ಸಮುದಾಯದ ಮಧ್ಯದಲ್ಲಿ ಎಸ್ ಸಿ ಸಮುದಾಯದಲ್ಲಿ ಮೊಗೇರ ಅನ್ನುವಂಥ ಒಂದು ಸಮುದಾಯ ಅತ್ಯಂತ ಸಾಂಪ್ರದಾಯಿಕ ಮತ್ತು ಅತ್ಯಂತ ಶ್ರೇಷ್ಠ ಆಗಿರುವಂಥ ಒಂದು ಕಲ್ಚರನ್ನು ಹೊಂದಿರುವಂಥದ್ದು ಇವ್ರದ್ದೇ ಆದ.
ಹಾ ಅಂದ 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 ಹಾ ಅಂದ ಅಂದ ಹಾ ಅಂದ ಅಂದ ಜಾತಿ ಅಂದ ಹಾ ಸಮಾಜ ಅಂದ ಅಂದ
ನಮ್ಮ ತುಳುನಾಡಲ್ಲಿ ಪ್ರತಿಯೊಂದು ಜಾತಿಗಳಿಗೆ ಒಂದೊಂದು ಕಲ್ಚರ್ ಇದೆ, ಅವರದ್ದೇ ಆದ ಒಂದೊಂದು ಸಿಸ್ಟಮ್ಗಳಿದೆ, ಅದೆಲ್ಲವನ್ನು ಫಾಲೋ ಮಾಡಿಕೊಂಡು ಇಲ್ಲಿ ಅರಸರ ಒಂದು ನೇತೃತ್ವದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅದ ಅರಸರು ಜೈನ ಸಮುದಾಯಕ್ಕೆ ಸೇರಿದವರು, ಸಮಾಜದಲ್ಲಿ ಭಾರಿ ದೊಡ್ಡ ಸಮಾಜ ಅಂತ ಇರುವಂಥದ್ದು.
ಅಂದ ಹಾ ಅಂದ ಅಂದ
ಆ ಸಮಾಜಕ್ಕೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾರೆ. ಆ ರೀತಿ ಯಾರಾದರೂ ಹೊರಗಿಂದ ನೋಡಿಕೊಂಡು ಜಾತಿ ಇದೆ ಅಂತ ಹೇಳೋರಿಗೆ ನಾನು ಹೇಳ್ತೇನೆ, ಒಂದ್ಸಲ ಕಂಬಳ ಕಣದಲ್ಲಿ ಬಂದು ನೀವು ಜಾತಿಯನ್ನು ಹುಡುಕಿ. ನಾನು ನಿಮ್ಗೆಲ್ರಿಗೂ ಮನವಿ ಮಾಡ್ತೇನೆ, ಆ ರೀತಿಯ ಯಾವುದೇ ಜಾತಿಯ ವ್ಯವಸ್ಥೆಗಳು ನಮ್ಮ ಮಧ್ಯದಲ್ಲಿಲ್ಲ. ಎಲ್ಲರೂ ಅಣ್ಣ ತಮ್ಮನವರಿಗೆ ಒಟ್ಟಾಗಿ ಒಂದಾಗಿ ಕಂಬಳವನ್ನು ಉಳಿಸ್ತೇವೆ. ತುಳುನಾಡಿನ ಕಲ್ಚರ್ ಇವತ್ತು ಬೆಂಗಳೂರಲ್ಲೇ ಅದೇ, ಒಂದಲ್ಲ ಒಂದಿನ ದಿಲ್ಲಿಯಲ್ಲಿ ಕಂಬಳ ನಡೀತದೆ. ನಿಮಗೆ ಸಂಪರ್ಕಕ್ಕೆ ಬೇಕು ಅಂತ ಹೇಳಿದ್ರೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡಬೇಕು ಅಂತ ಹೇಳಿದ್ರೆ, ಹತ್ತಿರ ಇರುವಂಥದ್ದು ಉಡುಪಿ ಧರ್ಮಸ್ಥಳಕ್ಕೆ ನೀವು ರೂಟಿಗೆ ಹೋಗಬೇಕಾದ್ರೆ ಅಳದಂಗಡಿ ಅಂತ ಒಂದು ಸಿಟಿ ಸಿಗ್ತದೆ. ಅದರ ಪಕ್ಕದಲ್ಲಿ ಒಂದು ಕಿಲೋಮೀಟರ್ ಬಂದರೆ ಸಾಕು, ಇವರೆಲ್ಲ ಕೋಣಗಳನ್ನು ನೋಡ್ಬೋದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಇವ್ರದ್ದು ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಯಾವ ಬೇಕಾದರೂ ಇವರು ನಿಮಗೆ ಮಾರ್ಗದರ್ಶನವನ್ನು ಮಾಡ್ತಾರೆ. ಸಿಟಿಗಳಲ್ಲಿ ಜಿಮ್ ಮಾಡಿ ಭಾರಿ ಕಷ್ಟಪಟ್ಟು ಸಿಕ್ಸ್ ಪ್ಯಾಕ್ ಮಾಡಲಿಕ್ಕೆ ಭಯಂಕರ ಟ್ರೈ ಮಾಡ್ತಾರೆ. ಆದರೆ ಇವರು ನ್ಯಾಚುರಲ್ ಆಗಿರುವಂಥ ಸಿಕ್ಸ್ ಪ್ಯಾಕ್ ನೋಡಿ, ನೋಡಿ ಹೇಗಿದೆ. ನೆಕ್ಕದ ಜಿಮ್ ಏನೇ ಮಲ್ತಾರೆ ಇರು ಸಿಕ್ಸ್ ಪ್ಯಾಕ್ ನಾಲೆಜ್ಜಿ ಎರುಗಿಡ್ತಾನೆ ತನ್ನಾತೆಗೆ ಬರ್ಮಣ ಒಂದು ಪಾರಿರು.
ಈಜಿ ದಾಲಜ್ಜಿ ದಾಲಜ್ಜಿ ತನ್ನಾತೆ ಫುಲ್ ಬರ್ಪುಂಡು
ಐವತ್ತೆನ್ಮ ವರ್ಷದ ಸಿಕ್ಸ್ ಪ್ಯಾಕ್ ಅದ. ಈರೇಕರ್ ಪಂಡರ್ ಈರ್ನ ಫೋಟೋಲು ಬರ ಹೆಚ್ಚ ವೈರಲ್ ಆದ ಪುನೊಂದು ಅವೇ ಆ ಫೋಟೋಲು ಬರ ಹೋಟೆಲ್ ಇಡ ಬರ ಇಪ್ಪು ಮಲ್ಲೆಡ್ ಫೋಟೋ ಅವು ಪುರ ನಿಕ್ಲನೇನಾ
ಅಂದು ಪೂರ ಎಂಕ್ಲ ಹೆಚ್ಚಾದ ಇರುವೈಲ್ ಪಾಂಡಿಲ್ಲ ಬಾಡು ಪೂಜಾರ್ಲ ನೀರು ಅವು ಅಪ್ಪಗ ಪದಿನಾಡು ಸೆಕೆಂಡ್ ಪಾರ್ದಿಪ್ಪು ಸೆಕೆಂಡ್ ಏರ್ಲ ಗಿಡವನಕ್ಲಿ
ಎರು ಪದಿನಾರು ಸೆಕೆಂಡ್ ಹಾ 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 ಬೆಂಗಳೂರು ಕುಡ್ಲಾಡು ಫಾರಿನ್ ಇಪ್ಪುಂಡು ಕೆಲವರ ದುಬೈ ಪೂರ
ಆ ಫಾರಿನ್ ಲಂಡು ಫಾರಿನ್ ಮಣ್ಣ ಬೂಡ್ದಾಕ್ಲ ಅಲ್ಲಿ ಪೊಲ್ಲೆರತೆ ಅಕ್ಲಿ ಪಟ ಬಂದು ಪಾಡ್ದು ಬಿಡ್ಪೇರೆ ಅಂದು ಪಾಡ್ದು
ಹಾಂ ಹಗಲು ಪಾಡ್ದು ಉಡುಪೇರೆ. ಈ ರೀತಿ ನ್ಯಾಚುರಲ್ ಆಗಿ ಬಂದಿರುವಂಥದ್ದು ಅದ, ನ್ಯಾಚುರಲ್ ಅದು ಬತ್ನ ಸಿಕ್ಸ್ ಪ್ಯಾಕ್.
ಅಂದು ಅಂದು
ಹ್ಞೂ ನೋಡಿ ಸಿಕ್ಸ್ ಪ್ಯಾಕ್ ನೋಡ್ರಿ, ಕಂಬಳದ ಒರಿಜಿನಲ್ ಸಿಕ್ಸ್ ಪ್ಯಾಕ್ ತೋರಿಸಿದ್ದಾರೆ ನೋಡಿ. ಇಲ್ಲಿ ಏನಂದ್ರೆ ನೀವು ನಿಮ್ಮ ಇತ್ತೆ ಹೊಸ ಹೊಸದು ಜಿಮ್ ಕೈಕಾರ ಹಾಕೊಂದಿಲ್ಲ ಅಗ್ಲೇ ದಾದ ಅನ್ಪರಿ ಸಿಕ್ಸ್ ಪ್ಯಾಕ್ ಬರ್ಪಣ ಆಗ್ಲೇ
ಹೇಗೆ ದಾಲ ಮಲ್ಪರ ಬುಜಿ ಅವು ಐನಾತಿಗೆ ಬರೋಡು ಅವು ಪೊಡಿ ಬಲ್ತರ ಬರ್ಬುಜಿ ರಿಯಲ್ ಬರೋಡು ರಿಯಲ್ ಬರೋಡು.
ಅದಾ ಅದಾ ರಿಯಲ್ ಬರೋಡು ಇಲ್ಲಿ ನಾವು ಇದನ್ನೊಂದು ಸ್ಟೋರಿನ ನಿಮಗೆಲ್ಲ ತೋರಿಸ್ಬೇಕು ಅಂತೇಳಿ ಹೊರಟಾಗ ನಮ್ಮ ಜೊತೆ ಬಂದಿರೋರು ಶ್ರೀ ಅನಿಲ್ರು ಅಂತೇಳಿ ವಕೀಲರು, ನಮ್ಮ ಬೆಳ್ತಂಗಡಿಯಲ್ಲ ಸುಪ್ರಸಿದ್ಧ ವಕೀಲರು, ಬಿ ಎಮ್ ಎಸ್ ಅಂತ ಒಂದು ಕಾರ್ಮಿಕ ಸಂಘಟನೆ, ಅದರ ಜಿಲ್ಲೆ ಅಧ್ಯಕ್ಷರು ನಮ್ಮ ಹಿರಿಯರಾದಂಥ ಶಶಿಯಣ್ಣವರು ಅಳದಂಗಡಿಯವರು, ಹಿರಿಯ ಸ್ವಯಂ ಸೇವಕರವರು. ಅದರ ಜೊತೆ ಚಂದ್ರಣ್ಣ ನಮ್ಮ ಸ್ನೇಹಿತರು. ಇದನ್ನು ತೋರಿಸಬೇಕು ಅಂತ ಹೇಳಿದಾಗ ಈ ಸ್ಟೋರಿಯನ್ನು ತೋರಿಸಲಿಕ್ಕೆ ಕಾರಣ ಇವರು, ಈ ರೀತಿದೊಂದು ಮಾಡುವ ಅಂತೇಳಿ. ನಾವಿದನ್ನು ನಿಮಗೆ ತೋರಿಸ್ತಿರೋದು, ನಿಮಗೆ ರಾಜ್ಯದ ಮೂಲೆ ಮೂಲೆಯನ್ನು ನೀವು ನೋಡ್ತಾ ಇರ್ತೀರಿ. ಇದನ್ನು ನಿಮಗೆ ಇಲ್ಲಿಗೆ ಬರಲಿಕ್ಕಾಗಲಿಲ್ಲ, ನಿಮಗೆ ಅವರನ್ನು ಅಭಿನಂದಿಸಬೇಕು ಅಂತ ಇರ್ತದೆ. ಅವರ ನಿಮ್ಮೆಲ್ಲರ ಪರವಾಗಿ ನಾವು ಇವರಿಗೆ ಅಭಿನಂದಿಸ್ತೇವೆ. ಅನಿಲಣ್ಣ, ಹಿರಿಯರನ್ನು ಅಭಿನಂದಿಸ್ಬೇಕಾರೆ ಅನಿಲಣ್ಣ, ಶಶಿಯಣ್ಣ. ಹೌದು, ಹಾಂ ಹೌದು, ಹೌದು.
ಒಂದು ಮನೆ ಒಂದು ಮನೆಯಲ್ಲಿ ಇಷ್ಟು ಜನ ಓಟಗಾರರು ಇವರು ರೆಡಿ ಮಾಡಬೇಕಾದ್ರೆ ಇವ್ರದ್ದು ತ್ಯಾಗ ದೊಡ್ಡ ಪ್ರಮಾಣದಲ್ಲಿದೆ. ಇವರು ಕಂಬಳಗಳನ್ನು ನೋಡೋದಿಲ್ಲ, ಕಂಬಳಕ್ಕೆ ಹೋಗೋದಿಲ್ಲ. ಅದು ಯಾವುದನ್ನು ಮೊಬೈಲಲ್ಲಿ ನೋಡ್ಬೋದು ಬಿಟ್ಟರೆ ನೇರ ಹೋಗಿ ನೋಡಲಿಕ್ಕೆ ಆಗೋದಿಲ್ಲ. ಆದರೆ ಅದು ಯಾವುದೇ ಮನೋರಂಜನೆಗಳಿಲ್ಲದೆ ಮನೆಯಲ್ಲಿ ಕಷ್ಟಪಟ್ಟು ದುಡಿತಿರೋ ಇವರು ಎಲ್ಲರಿಗೂ ಕೂಡ ನಮ್ಮ ತಂಡದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಇಷ್ಟು ವರ್ಷ ಸಾಧನೆ ಮಾಡಿದ್ದಕ್ಕೆ ನಾನು ಇವರದ್ದು ಆಶೀರ್ವಾದವನ್ನು ಪಡೆದಿದ್ದೇನೆ. ಯಾಕೆಂದರೆ ಮನೋರಂಜನೆ ಕೊಡುವಂಥದ್ದು ದೊಡ್ಡ ವಿಷಯ ಅಲ್ಲ, ಅದರ ಹಿಂದಿರುವಂಥ ಸಾವಿರ ಕಥೆಗಳನ್ನು ನಾವು ಮತ್ತೆ ಮತ್ತೆ ಈ ಎಪಿಸೋಡ್ಗಳ ಮುಖಾಂತರ ತರ್ತೇವೆ. ಓಟಗಾರರು ಬೇರೆ ಬೇರೆ ಕಥೆಗಳು ಬರ್ತದೆ. ನೀವು ಎಲ್ಲರೂ ಈ ಒಂದು ಸಂಸ್ಕೃತಿ ಬಗ್ಗೆ, ಈ ಒಂದು ಕಲೆಯ ಬಗ್ಗೆ, ಈ ಒಂದು ಕ್ರೀಡೆಯ ಬಗ್ಗೆ, ತುಳುನಾಡಿನ ಒಂದು ಬ್ಲಡ್ಡಿನ ಬಗ್ಗೆ ತಿಳಿಬೇಕು ಅಂತ ಹೇಳಿದ್ರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಎಲ್ರಿಗೂ ಇದನ್ನು ಶೇರ್ ಮಾಡಿ. ಕಂಬಳ ಪ್ರೇಮಿಗಳಿಗೆ, ತುಳುನಾಡಿನವರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ನಮಗೆ ಸಪೋರ್ಟ್ ಮಾಡಬೇಕು ನಾನು ಹೇಳಬೇಕಾಗಿಲ್ಲ. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ಅಂದ್ಕೊಳ್ತೇನೆ. ಮತ್ತೊಂದು ಬಾರಿ Voice of Bharath ನ ಚಾನಲ್ನ ವೀಕ್ಷಿಸಿದ್ದಾಗಿ ನಿಮಗೆಲ್ಲರಿಗೂ ಕೂಡ ಧನ್ಯವಾದನ ಹೇಳ್ತಿದ್ದೇನೆ. ಧನ್ಯವಾದಗಳು.
ಅಂಡ ಮುಖೇಶ್ ಎಲ್ಲ ಬಾರಿ ಪುದರ್ದೇವರು ಒಂಜಿ ಕಾಲೋಡ ಅವಲ ಬಾರಿ ಕಾನ್ಫಿಡೆನ್ಸ್ ಮಸ್ತ್ ಮೆಟ್ಲು ಮಲ್ತನೇರು.
ಹಾಂ ಹಾಂ
ಆಯೆ ಆಯ್ ಮಂಗಿ ಅವು ಎಂಚ ಪನೊಡು ಯಾನ್ ನೇಟೆ ನೇಟೆ ಪಂಡ ಸೋಷಿಯಲ್ ಮೀಡಿಯಾ ಉಂಪೆ ಯಾನ್ ಎಕಡೆ ಪಂಡ್ಲೆಕ್ಕ ಆಯಗ್ ಎರು ಪಂಡ ಎಂಚ ನಂದು ಗೊತ್ತುಜಿ ಕಂಬಳದ ಪಿಂಕಣ ಬೈ ಆಯ್ ಗೊತ್ತು ಜನ್ನಾಯಿ.
ಹ್ಞೂ ಹ್ಞೂ ಇರೆಗ್ ರಡ್ಡ್ ಪಿಕ್ಚರ್ ಇರೆಗ್ ಅವಕಾಶ ತಿಕ್ಕೊಂಡು ಸರ್ಕಾರಿ ಪ್ರಾಥಮಿಕ ಶಾಲೆ ಕಾಸರಗೋಡು ಬೊಕೊಂಜಿ ಕಾಂತಾರ.